ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯರೇ, ನಾವೀಗಿರುವಂಥ ಸ್ಥಳ ಸಂಗೂರು ಸಕ್ಕರೆ ಕಾರ್ಖಾನೆಯ ಎದುರುಗಡೆ ಇದ್ದೀನಿ. ಸಂಗೂರು ಸಕ್ಕರೆ ಕಾರ್ಖಾನೆ ಹಾವೇರಿ ಸಿರ್ಸಿ ರಸ್ತೆಯ ಮಧ್ಯಭಾಗದಲ್ಲಿರುವಂಥ ಒಂದು ಸ್ಥಳ. ಇಲ್ಲಿ ನನಗೆ ಯಾಕೆ ವಿಶೇಷ ಅನಿಸ್ತು ಅಂತಂದರೆ, ಈ ಒಂದು ಸಕ್ಕರೆ ಕಾರ್ಖಾನೆಯ ಎದುರುಗಡೆ ಸಾಕಷ್ಟು ಮನೆಗಳಿವೆ. ಎಲ್ಲ ಮನೆಗಳ ಮುಂಭಾಗದಲ್ಲೂ ನೋಡಿ ಈ ಥರ ಕಬ್ಬುಗಳನ್ನು ಸಿಂಗರ್ಸಿಟ್ಕೊಂಡಿದ್ದಾರೆ. ಸಿಂಗರ್ಸಿಟ್ಕೊಂಡಿರೋದು ಬೇರೆ ಏನಕ್ಕೂ ಅಲ್ಲ, ಪ್ರತಿಯೊಬ್ಬರೂ ಕೂಡ ಕಬ್ಬಿನ ಜ್ಯೂಸನ್ನು ಇಲ್ಲಿ ಮಾರಾಟ ಮಾಡ್ತಾರೆ. ತುಂಬ ಕಡಿಮೆ ರೇಟ್ನಲ್ಲಿ ಫ್ರೆಶ್ ಆಗಿರುವಂಥ, ಅತ್ಯಂತ ರುಚಿಯಾಗಿರುವಂಥ ಕಬ್ಬಿನ ಜ್ಯೂಸನ್ನು ಕೊಡ್ತಾರೆ. ಜೊತೆಗೆ ನಾವು ಮನೆ ಕೂಡ ಏನು ಮಾಡ್ಬೋದು, ಇಲ್ಲಿಂದ ಕ್ಯಾರಿ ಮಾಡ್ಬೋದು. ನೋಡಿ, ನಾನಿಲ್ಲಿ ವೀರಭದ್ರೇಶ್ವರ ಕಬ್ಬಿನ ಹಾಲು ಇರುವಂಥ ಕೊನೆ ಯಾವಾಗ ಬಂದರೂ ಇಲ್ಲಿ ಕೊನೆಯಲ್ಲಿ ಎಂಡಲ್ಲಿರುವಂಥ ಒಂದು ಅಂಗಡಿಯಲ್ಲಿ ನಾನು ಕಬ್ಬಿನ ಜ್ಯೂಸನ್ನು ತೊಗೋತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕುಡಿಯೋಕ್ಕೆ ಫ್ರೆಶ್ ಆಗಿ ಆಗಂದಾಗೆ ಮಾಡಿರ್ತಾರೆ, ಮಾಡಿ ಕೊಡ್ತಾರೆ. ನೋಡಿ, ಮಾಡ್ತಾ ಇದ್ದಾರೆ, ಮಾಡಿ ಕೊಡ್ತಾರೆ. ಅದನ್ನು ನಾವು ಕುಡಿಬೋದು. ನಂತರ ಈ 2 ಲೀಟರ್ಸ್ ಬಾಟ್ಲ್ಸ್ಗಳು ಇವೆ ಇಲ್ಲಿ. ನೀವು ಮನೆಯಿಂದ ಬಾಟ್ಲ್ ತಂದರೂ ಕೂಡ ಬಾಟ್ಲಲ್ಲಿ ಹಾಕ್ಕೊಡ್ತಾರೆ. ಇಲ್ಲಿ ಅವರು ಬಾಟ್ಲ್ ಕಲೆಕ್ಟ್ ಮಾಡಿಟ್ಕೊಂಡಿದ್ದಾರೆ. ನಿಮಗೆ ಆ ಬಾಟ್ಲ್ ಬೇಡ ಅಂದರೆ ನೀವು ಮನೆಯಿಂದ ಬಾಟ್ಲ್ ತರ್ಬೋದು. ತಂದಿಲ್ಲ ಅಂತಂದರೆ ಆ ಬಾಟ್ಲನ್ನು ಕ್ಲೀನಾಗಿ ತೊಳಸಿ ಹಾಕ್ಸ್ಕೊಂಡು ಹೋಗ್ಬೋದು. ನಾನಿಲ್ಲಿ ಒಂದು 2 ಲೀಟ್ರ್ ಬಾಟ್ಲಲ್ಲಿ ಕೂಡ ತಗೋತೀನಿ. ನಾನು ಜೊತೆಗೆ 2 ಗ್ಲಾಸನ್ನು ಕುಡಿತೀನಿ. ಅಷ್ಟು ಸೇರಿ 80 ರೂಪಾಯಿ ಆಗುತ್ತೆ. ನೋಡಿ, ಇದು ಯಾವುದೇ ಕೆಮಿಕಲ್ ಹಾಕಿರುವಂಥದ್ದಲ್ಲ. ನಾವು ಏನು ಕಾರ್ಬೊನೇಟೆಡ್ ವಾಟರ್ಗೆ 100 ರೂಪಾಯಿನ ಕೊಟ್ಟು ತೊಗೋತೀವಿ. ಅದ್ರ ಬದಲು ನಾವು ಈ ಥರ ಜ್ಯೂಸನ್ನು ಕುಡಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಫ್ರೆಶ್ ಆಗಿದೆ. ಇಲ್ಲೇ ಪಕ್ಕದಲ್ಲಿ ಹೊಲಗಳಲ್ಲೆಲ್ಲ ಕಬ್ಬು ಬೆಳೀತಾರೆ. ಇಲ್ಲಿ ಕಬ್ಬನ್ನು ಇಲ್ಲಿ ಸಂಗೂರು ಫ್ಯಾಕ್ಟ್ರಿ ಹಾಕ್ತಾರೆ. ಆ ಫ್ಯಾಕ್ಟ್ರಿ ಎದುರುಗಡೆ ಈ ಒಂದು ಏನು ಗೃಹೋದ್ಯಮ ಅಂತ ಹೇಳ್ಬೋದು ನಾವು. ಎಲ್ಲ ಮನೆಗಳಲ್ಲೂ ಕೂಡ ನಮಗಿಲ್ಲಿ ಕಬ್ಬಿನ ಹಾಲು ಸಿಗುತ್ತೆ. ನಾನು ಪ್ರತಿ ಸಲ ಹೋಗುವಾಗೂ ಇಲ್ಲಿ ಕಬ್ಬಿನ ಹಾಲು ಕುಡಿತೀನಿ ಮತ್ತು ಒಂದಿಷ್ಟು ತಗೊಂಡು ಹೋಗ್ತೀನಿ. ಸ್ನೇಹಿತರೆ, ನೀವೇನಾದರೂ ಈ ಒಂದು ರಸ್ತೆಯಲ್ಲಿ ಓಡಾಡ್ತಾ ಇದ್ದರೆ ಖಂಡಿತವಾಗಿಯೂ ಇಲ್ಲಿ ಏನು ಮಾಡಿ ಕಬ್ಬಿನರನ್ನು ಕುಡಿಯೋದು ಮತ್ತು ತಗೊಂಡು ಹೋಗೋದನ್ನು ಮರಿಬೇಡಿ. Thank you, ಧನ್ಯವಾದಗಳು.